Sudeep sir ಬಗ್ಗೆ ಕೇಳ್ತಾ ಇದ್ದಲ್ವಾ?
ಕೇಳ್ತಾ ಇದೆ.
ಅದಕ್ಕೆ ಮುಂಚೆ ನಾನು ಚಿತ್ರದುರ್ಗದ ಅಭಿಮಾನಿಗಳಿಗೆ ನನ್ನ ನಮಸ್ಕಾರ. ಸುದೀಪ್ ಸರ್ ಬಗ್ಗೆ ಕೇಳಿದ್ರಿ. ಸುದೀಪ್ ಸರ್ನ ನಾನು I think almost ಒಂದು 6 ಇಯರ್ಸಿಂದ ಅವ್ರ ಜೊತೆ ಇವಾಗ ಒಡನಾಟ ಇದೆ. ವಿಕ್ರಾಂತ್ ರೋಣ ಜೊತೆಗೆ ಮಾಡಿದ್ವಿ, ಈಗ ಬಿಲ್ಲ ರಂಗ ಭಾಷಾ ಮಾಡ್ತಾ ಇದ್ದೀವಿ ನೆಕ್ಸ್ಟ್. ಸೊ ಆ್ಯಕ್ಚುಲಿ ಮ್ಯಾಕ್ಸ್ ಚಿತ್ರಕ್ಕೆ ನಾನು 3 ಹಾಡುಗಳನ್ನ ಬರೆದಿದ್ದೀನಿ.
ಹಾಂ, ಓಹ್,
ಸೊ ಮ್ಯಾಕ್ಸಿಗೆ ಬರೆಯೋಕ್ಕೆ ಮುಂಚೆ ಅಥವಾ ಈವನ್ ಸುದೀಪ್ ಸರ್ ಜೊತೆ ಕೆಲಸ ಮಾಡೋಕ್ಕೆ ಮುಂಚೆಯಿಂದಾನು ನಾನು ತುಂಬ ಹಾಡುಗಳನ್ನ ಬರೆದಿದ್ದೀನಿ, ಹಾಡಿದ್ದೀನಿ ಕೂಡ.
ಹಾಡಿದ್ದೀರಾ ಕೂಡ,
ಸೊ ಕೇಳಿರ್ಬೋದು, ಕೇಳಿಲ್ಲ ಅಂದ್ರೆ ಒಂದು ಹಾಡು ಬಿಡ್ತೀನಿ ಬೇಕಾದ್ರೆ.
ಸರ್, ಕಮಾನ್ ಸರ್, ಇದು ನಾವು ಕೇಳ್ದೇನೆ ಕಂಟೆಂಟ್ ಕೊಡ್ತಾ ಇದ್ದಾರೆ, ಅದಕ್ಕೆ ಅವ್ರ director, super hit director. Come on sir.
ಕೇಳ ಚೆಲುವೆ ನೀನು ಮಿನು ಮಿನು ಮಿನುಗೋತಾರೆ, ಜುಳು ಜುಳು ಹರಿಯುವ ರಸ ಜಲಧಾರೆ, ನನ್ನ ಕಣ ಕಣದಲ್ಲೂ ನೀನೆ ನೀನೇ ತುಂಬಿರುವೆ ಮನಸಾರೆ, ಬಳುಕಾಡಿ ನೀ ಬರುವಾಗ ಸ್ವರ್ಗವೇ ನಾಚುತ್ತಿದೆ, ಅಕ್ಕಪಕ್ಕ ಸಿಕ್ಕಿ ನಕ್ಕ ಹಕ್ಕಿ ಪುಕ್ಕ ಹೆಕ್ಕಿ ಮುಕ್ಕರಾಗಿ ನಕ್ಕು ಕಿಕ್ಕಿರಿದ ಟಕ ರಕ ಟಕಟ, ಬಕ್ಕತಲೆ ಚಿಕ್ಕತಲೆ ಪಕ್ಕದಲ್ಲಿ ಸುತ್ತತಲೆ ಕೊಗ್ಗತಲೆ ಮೂಡುತಲೆ ಕೊಕ್ಕರೆ ದಕ್ಕುಕುಟ. ಸರ್ ಈ ರೀತಿ ಹಾಡುಗಳು ಬರೀತಾ ಇದ್ದೆ.
ಇದು
ಅದೆಲ್ಲ ಬರಲ್ಲ ನಮಗೆ ಡ್ಯಾನ್ಸಲ್ಲಿ, ಅದೊಂದು ಮಾಡಲ್ಲ, ಅದು ಬಿಟ್ಟು ಬೇರೆ ಏನು ಹೇಳಿ ಮಾಡ್ತೀನಿ.
ಡ್ಯಾನ್ಸ್ ಅಲ್ಲ, ನಾನು ನೀವು ನೆಕ್ಸ್ಟ್ ಇದನ್ನ ಮಾಡಿಬಿಟ್ರೆ ಅರ್ಜುನ್ ಸರ್ ಪದಕಿ ಅವ್ರಿಗೆ ಕಮಾನ್ do the step ಅಂತ ಕೇಳಲ್ಲ ಅಂತ ಇದ್ದೆ. ಅವ್ರು ಆಲ್ರೆಡಿ 6 ಮೈಲಿ ದೂರ ಹೋಗ್ಬಿಟ್ಟಿದ್ದಾರೆ ಸರ್.
ಇಲ್ಲ ಇಲ್ಲ, ಈ ಥರ ಹಾಡುಗಳು ಬರೀತಾ ಇದ್ದೆ.
ಹಾಂ,
ಸುದೀಪ್ ಸರ್ನ ಭೇಟಿ ಆದೆ. ಸೊ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದೆ ಅವ್ರ ಜೊತೆ. ಅವ್ರು ಹೇಳಿದ್ರು, ನೋಡಿ ನೀವು ಕಮರ್ಷಿಯಲ್ ಆಗಿ ಫಸ್ಟು. ಓಕೆ, ನಾನು ಮಾಡಿದ್ದೀನಿ ಸಿನಿಮಾಗಳು, ಶಾಂತಿ ನಿವಾಸ ಮಾಡಿದ್ದೀನಿ, ಜಸ್ಟ್ ಮಾತ್ ಮಾತಲ್ಲಿ ಮಾಡಿದ್ದೀನಿ. ಬಟ್ ನಾನು ಯಾವಾಗ ಕಮರ್ಷಿಯಲ್ ಸಿನಿಮಾ ಮಾಡಿದೆ ಅವತ್ತೇ ಜನ ನನ್ನ ಜಾಸ್ತಿ ಪ್ರೀತಿಸಿರೋದು. ಸೊ ಕಮರ್ಷಿಯಲ್ ಆಗಿ ಅಂದರು. ಅವಾಗ ಶುರು ಹಚ್ಕೊಂಡೆ, ಪಟಾಕಿ ಪೋರಿಯೋ ನಾಟಿ ನಾಟಿ ಚೋರಿಯೋ, ಬಾರೆ ನಾಟಿ ಕೋಳಿ ನಾನು ಗುಮ್ಮೋ ಗೂಳಿ, ಬಿಟ್ರೆ ತೋರಿಸ್ತೀನಿ ನಿಂಗೆ ಎಂಟು ದಿಕ್ಕಮ್ಮ, ನಾನು ಹೇಳಿ ಕೇಳಿ ಹುಟ್ಟದಾಗಿಂದ ಪೋಲಿ, ಹೋದ್ರೆ ಹೊತ್ತಾಗುತ್ತೆ ನಾ ವಾಪಸ್ ಬರಕ್ಕಮ್ಮ, ಹೊಂಟೋದ್ರೆ ಪಡ್ತೀಯ ದುಃಖ ರಕ್ಕಮ್ಮ, ರಾರ ರಾರ ಕುಣಿ ಎಕ್ಕ ಸಕ ಎಕ್ಕ ಸಕ ಎಕ್ಕ ಸಕ.
ಹಂಗೆ ಟೆನ್ ಡೆನ್ ಡೆನ್.
ಅದು ಬರದ್ಮೇಲೆ ಮೀಟ್ರ್ ರನ್ ಆಗಕ್ಕೆ ಶುರು ಆಯಿತು.
ಅಲ್ಲ ಸರ್, ನಾನೊಂದು ಗಿಟಾರ್ ಹಿಡ್ಕೊಂಡು ರೆಡಿ ಆಗಿದ್ದೀನಿ.
ನಮಗೆ ಬರಲ್ಲ ಡ್ಯಾನ್ಸು, ದಯವಿಟ್ಟು ಡ್ಯಾನ್ಸ್ ಮಾತ್ರ ಮಾಡಿಸ್ಬೇಡಿ, ಬೇರೆ ಏನು ಬೇಕಾದ್ರೂ ಮಾಡಿಸಿ.
ಬರಲ್ಲ ಬರಲ್ಲ ಬರಲ್ಲ, ಮಾಡ್ಸೋದೇ ಇಲ್ಲ ಸರ್.
ಹ್ಞೂ
ಸುದೀಪ್ ಸರೇ ನಂಗೊಂದು ಚಾಲೆಂಜ್ ಕೊಟ್ಟಿದ್ದಾರೆ ಆ್ಯಕ್ಚುಲಿ ಮೊನ್ನೆ ಇಂಟರ್ವ್ಯೂ ಅಲ್ಲಿ.
ಹ್ಞೂ ಹ್ಞೂ
ನೀವು ನಿಜವಾಗ್ಲೂ ಟ್ಯಾಲೆಂಟ್ ಇದ್ದಿದ್ರೆ ಅನೂಪ್ ಅವ್ರನ್ನ ಹಾ ಹಾ ಅಂತ ನಗ್ಸಿ ಅಂತ ಕೇಳೋರೆ ಸರ್.
ಇದು ಮಾಡೋದ್ನೆಲ್ಲ ಇಷ್ಟೇ, ಇದಕ್ಕಿಂತ ಜಾಸ್ತಿ ಇಲ್ಲ.
ಇಷ್ಟನಾ ಸರ್? ಇದ್ರ ಮೇಲೆ ಒಂಚೂರು ಸೌಂಡ್ ಮಾಡಿ ಹಿಂಗೆ ನಗುವಂಥದ್ದು ಇಲ್ಲ ಸರ್.
ಇಲ್ಲ ಇಲ್ಲ, ಬೇಕಾದ್ರೆ ಟ್ರ್ಯಾಕಲ್ಲಿ ಒಂದು <laughs> ಅಂತ ವಾಯ್ಸ್ ಕೊಡ್ಬೋದಷ್ಟೇ, ಅದು ಬಿಟ್ಟು.
ಮಾಡಿದ್ರು ಮಾಡಿದ್ರು. ಇದನ್ನ ಪ್ಯಾಚ್ ಮಾಡಿ ದಯವಿಟ್ಟು ಸರ್ ಕಳಿಸ್ಬೇಕು, ನಮ್ಗೆ ಇಷ್ಟು ಸಾಕು ಸರ್. ನಗ್ಸಿದೀನಿ ಸರ್, ಅನೂಪ್ ಸರ್ನ ನಗ್ಸಿದೀನಿ ಸರ್, ಇಷ್ಟು ಸಾಕು sir.
Thank you, thank you.
Max ಚಿತ್ರಕ್ಕೆ ನೀವೆಷ್ಟು ಕಾಯ್ತಾ ಇದ್ದೀರಾ ಸರ್?
ತುಂಬಾ ಕಾಯ್ತಾ ಇದ್ದೀನಿ. ಒಂದು ಅಫ್ಕೋರ್ಸ್ 2.5 ವರ್ಷ ಆದಮೇಲಿಂದ ಸುದೀಪ್ ಸರ್ ವಿಕ್ರಾಂತ್ ರೋಣ ಆದಮೇಲೆ ದೊಡ್ಡ ಪರದೆ ಮೇಲೆ ಮೊದಲನೇ ಸಾರಿ ಬರ್ತಾ ಇದ್ದಾರೆ. ಜೊತೆಗೆ ಅಫ್ಕೋರ್ಸ್ ಎನಿ ಟೈಮ್ ಅವ್ರದ್ದೊಂದು ಸಿನಿಮಾ ರಿಲೀಸ್ ಆಗುತ್ತೆ ಅಂದರೆ ಒಂದು ಹಬ್ಬನೇ ಅದು. ಸೊ ಆ ಹಬ್ಬನ ಆಚರಿಸೋಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಹಾಗೆ ಮ್ಯಾಕ್ಸಲ್ಲಿ ಹೇಳಿದೆ ಒಂದಷ್ಟು ಹಾಡುಗಳನ್ನ ಬರ್ದೀನಿ ಅಂತ, ಒಂದು ಹಾಡು ಇನ್ನೂ ರಿಲೀಸ್ ಆಗಿಲ್ಲ.
ಓಕೆ,
ಮ್ಯಾಕ್ಸ್ ತಂಡದವ್ರಿಗೆ ಯಾರಿಗೂ ಅಭ್ಯಂತರ ಇಲ್ಲ ಅಂದರೆ ಒಂದು ಸಾಲ ಹಾಡ್ತೀನಿ, ಯಾರಿಗೂ ಪ್ರಾಬ್ಲಮ್ ಇಲ್ಲ ತಾನೆ? ಓಕೆ
ಯಾರು ಇಲ್ಲಿ ಈಗ ಸದ್ಯಕ್ಕೆ ಇಲ್ಲಿ ಕಾರ್ತಿಕ್ ಸರ್ ಇದ್ದಾರೆ, ಪ್ರಿಯಾ ಮ್ಯಾಮ್ ಇದ್ದಾರೆ, ಸಾನ್ವಿ ಅವರು ಇದ್ದಾರೆ, ಮೂರು.
ಓಕೆ ಅಲ್ವಾ?
Okay okay okay
okay, ಇನ್ನೂ ರಿಲೀಸ್ ಆಗಿಲ್ಲ, ರಿಲೀಸ್ ಆಗುತ್ತೆ.
ಹಾಂ
ಆಡಿ ಆಡಿ ಐಸ್ ಪೈಸ್ ಸುಸ್ತಾಗೋಯ್ತು ಐಸ್, ಸ್ವೆಟರ್ ಹಾಕಿರೋ ಬಟರ್ಫ್ಲೈ ಉಳ್ಸೊಂಟ ಝೀರೋ ಸೈಜ್, 4 ದಿನದಿಂದ ಸಿಕ್ಕಿಲ್ಲ ಅಂತ ಎಲ್ಲ ಬಾಯ್ಸ್ ಯಪ್ಪ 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 making so much noise. So ಇವಾಗ ಅಟ್ಲೀಸ್ಟ್ ಸುದೀಪ್ ಸರ್ ಇವಾಗಾದ್ರೂ ಒಪ್ಕೋಬೇಕು ಕಮರ್ಷಿಯಲ್ ಆಗಿದ್ದೀನಿ ಅಂತ.
sir, what is the second line sir?
Sweater ಹಾಕಿರೋ ಬಟರ್ಫ್ಲೈ ಏಳು ಸೊಂಟ ಝೀರೋ ಸೈಜ್.
ಇದಕ್ಕೆಲ್ಲ ಯಾರು ಇನ್ಸ್ಪಿರೇಷನ್ ಸರ್ ನಿಮಗೆ ಈ ಥರ ಲಿರಿಕ್ಸ್ ಅಲ್ಲಿ ಇಷ್ಟು ಕಮರ್ಷಿಯಲ್ ಆಗಿ ಬರೋದಕ್ಕೆ?
ಅಲ್ಲ, ಸೀನಲ್ಲಿ ನಾವು ಮರ್ಡರ್ ಸೀನು ಬರಿತೀವಿ, ಹಂಗಂತ ಕೊಲೆ ಮಾಡಬೇಕು ಅಂತಿಲ್ಲ.
Super sir, thank you so much. ಇವತ್ತು ಆ Exclusive ಹಾಡನ್ನ ನಮ್ಮ ಎಲ್ಲ ಕಿಚ್ಚ ಅಭಿಮಾನಿಗಳಿಗೋಸ್ಕರ ಕೊಟ್ಟಿದ್ದಕ್ಕೆ thank you so much sir.
Thank you, thank you.